ಸ್ನೇಹಿತರೆ, ಈ ಚಿತ್ರದುರ್ಗದ ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿದ್ದೇನೆ ನಾನು.
ಕೊಟ್ಟಿರೋ ಯಾವ
ಒಂದು ಹದಿನೈದು ವರ್ಷದ ಒಂದು ಮೈನರ್ ಹುಡುಗಿ, ಇವಳ ಮೇಲೆ ಇವಳನ್ನ ದೌರ್ಜನ್ಯದಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಮಂಜುನಾಥನ ಮಂಜುನಾಥನ ಅನ್ನುವಂಥವನು ಮತ್ತು ಅವನ ಕುಟುಂಬಸ್ಥರು ಈ ಹುಡುಗಿನ ಮದುವೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕಿಡ್ನಾಪ್ ಮಾಡೋಕ್ಕೆ ಪ್ರಯತ್ನ ಮಾಡಿದರೆ, ನಿನ್ನೆ ಬಾಯಿಗೆಲ್ಲನೂ ಬಟ್ಟೆ ತುರುಕಿ, ಕಣ್ಣಿಗೆಲ್ಲ ಬಟ್ಟೆ ಹಾಕಿ ಕಾಣದಂಗೆ ಕರ್ ಅವರ ಮನೆಯಿಂದ ತಗೊಂಡು ಹೋಗಿ ಯಾವ್ದು ಹೊಸದುರ್ಗದಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟಿದಾರಂತೆ.
ಹ್ಞೂ ಹ್ಞೂ ನೂರು ನೂರು ಮೀಟ್ರು
ಈಗ ಕೂದಲೆಲ್ಲ ಹಿಡ್ಕೊಂಡು ಎಳ್ಕೊಂಡು ಹೋಗಿದ್ದಾರೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ.
ಎಲ್ಲ ಮೈಯೆಲ್ಲ ಗಾಯ ಎಲ್ಲ ಬ್ಲಡ್ ಬ್ಲಡ್ ಬಂದೈತೆ, ಕಪಾಳದೆಲ್ಲ ಬ್ಲಡ್ ಬಂದೈತೆ.
ಸೊ ಇದ್ರ ಮೈಗೆಲ್ಲ ಗಾಯ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ನಿನ್ನೆ ಆರು ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಬಂದಾಗ ಇಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಅನಸೂಯ ಅನ್ನುವಂಥವ್ರು ಅವರು ಇಲ್ಲಿಯ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತೇಳಿ ಇವ್ರನ್ನೇ ಕಳಿಸಿದ್ದಾರೆ. ಕಿವಿಯಲ್ಲಿ ರಕ್ತ ಬರ್ತಾ ಇದೆ ಅಂತೇಳಿ ಅದನ್ನು ತೋರಿಸ್ಕೊಂಬನ್ನಿ ಅಂತೇಳಿ ಕಳಿಸಿದ್ದಾರೆ. ನಿನ್ನೆನೇ ಅವನು ಎಫ್ I R ಮಾಡಬೇಕಾಗಿತ್ತು, ಅವ್ರ ಮೇಲೆ ಎಫ್ I R ಮಾಡಿಲ್ಲ. ಸೊ ಈ ವಿಚಾರ ನಮ್ಮ ಸ್ನೇಹಿತರಿಂದ ತಿಳಿದ ತಕ್ಷಣ ಈ ಒಂದು ಹಿರಿಯೂರು ನೋಡಿ, ಇಲ್ಲಿ ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣೆಯ ಮುಂದೆ ನಾವಿದ್ದೇವೆ. ಈ ಪೊಲೀಸ್ ಠಾಣೆಗೆ ಬಂದಾಗ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಸಿಕ್ಕಿದ್ರು. ಅವರು ಈಗ ಎಫ್ I R ಮಾಡಿ ಕೊಡ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಕೂಡಲೇ ಈ ಒಂದು ಆ ಹುಡುಗಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಅವರ ತಂದೆ ಮತ್ತು ತಾಯಿ ನಮ್ಮನ್ನ ಮನವಿ ಮಾಡಿದ್ದಕ್ಕೊಂಡ ಕಾರಣ ಈ ಒಂದು ಎಫ್ I R ಮಾಡಿಸಿ ಅವ್ನು ನ್ಯಾಯ ಕೊಡಿಸ್ಬೇಕು ಅಂತಿದ್ವಿ. ಕೂಡಲೇ ಅವನು ಏನಿದ್ದಾನೆ ಮಂಜುನಾಥ ಅನ್ನುವಂಥ ಆರೋಪಿ ಮತ್ತು ಅವ್ರ ಜೊತೆ ಇರ್ತಕ್ಕಂಥ ಎಷ್ಟು ಜನ,
ಕಲ್ಲಪ್ಪ ಮತ್ತು ಶಾರದಮ್ಮ ಮತ್ತು ಲಕ್ಷ್ಮೀದೇವಿ ಮತ್ತು ಯರಪ್ಪ
ಐದು ಜನ. ಲಕ್ಷ್ಮೀದೇವಿ, ಯರಪ್ಪ,
ಕಲ್ಲಪ್ಪ, ಶಾರದಮ್ಮ, ಲಕ್ಷ್ಮೀದೇವಿ ಮತ್ತು
ಯರಪ್ಪ
ಯರಪ್ಪ, ಮಂಜುನಾಥ.
ಮಂಜುನಾಥ, ಯರ್ರಪ್ಪ ಅನ್ನುವಂಥವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ, ಅವ್ರನ್ನ ಬಂಧಿಸಬೇಕು ಅಂತೇಳಿ.
ಯರಪ್ಪ ಐದು ಜನಕ್ಕೂ
ಅದು ಮೈನರ್ ಹುಡುಗಿ ಮೇಲೆ ಆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಆಕೆಯನ್ನ ಬಲವಂತವಾಗಿ ಮದುವೆ ಮಾಡ್ಕೋಬೇಕು ಅನ್ನುವಂಥ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಆಗಿರ್ತದೆ. ಇವರ ಮೇಲೆ ಕೂಡಲೇ ಕ್ರಮ ಕೈಗೊಂಡು ಇವ್ರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ನೀನು ಹೋಗ್ರಿ.
ಸಬ್ ಇನ್ಸ್ಪೆಕ್ಟರ್ ಒಳಗಿದ್ದಾರಂತೆ, ಹೋಗಿ ಅವ್ರು ಎಫ್ I R ಮಾಡಿಸಿ ಆರೋಪಿಗಳನ್ನ ಅರೆಸ್ಟ್ ಮಾಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನನ್ನ ಹೆಸರು ಜೆ ವಿ ಶ್ರೀನಿವಾಸರಾವ್, ವಕೀಲರು. Thank you. ಏನಾಯ್ತಮ್ಮ?
ಏನಾಯ್ತು ಅಂದ್ರೆ ಮದ್ವೆ ಆಗಕ್ಕೆ ಕಿಡ್ನಾಪ್ ಕೇಸ್ ಮಾಡ್ಕೊಂಡು ಕರ್ಕೊಂಡೋದ್ರು.
ಕಿಡ್ನಾಪ್ ಮಾಡಿದ್ರು?
ಹ್ಞೂ ಸರ್.
ಯಾವ ಯಾವ ಊರವನು?
ಮಂಜುನಾಥ್ ಮತ್ತೆ ನಾಗರಾಜ್, ಸೂರಪ್ಪನಟ್ಟಿ.
ಹಾಂ, ಯಾವಾಗ ಕಿಡ್ನಾಪ್ ಮಾಡಿದ್ದು?
ಸಂಜೆ ಸಂಜೆ ಸರ್, ಸಂಜೆ ಏಳು ಗಂಟೆಗೆ, ಎರಡ್ ಸಾವಿರದ ಇಪ್ಪತ್ತ್ಮೂರು, ಹದಿನೈದು ವರ್ಷ ಸರ್.
ಯಾವತ್ತು? ನೀನು ವಯಸ್ಸೆಷ್ಟೀಗ? ಮೊನ್ನೇನೋ ಕಿಡ್ನಾಪ್ ಮಾಡಿದಂದ್ರಲ್ಲ, ಯಾವಾಗ ಅದು?
ಮೊನ್ ನಿನ್ನೆ ದಿವಸ ಬಂದು ಮನೆಗಿರಳ್ಳ ಕೂದ್ಲಾಕಿ ಎಳ್ಕೊಂಡು ತಾಯಿ ಮಗಳನ್ನ ಇಬ್ರನ್ನೂ ಎಳ್ಕೊಂಡು ಹೋಗಿದ್ದ ಆಚೆ ನೂರ್ ಮೀ ನೂರ್ ನೂರ್ ಮೀಟರ್ ತನಕ.
ತಾಯಿ ಮಗ ಇಬ್ರು ಇದ್ರು.
ಹಾಂ, ಯಾರು?
ಅವನೇ ಮಂಜುನಾಥ್ ಅನ್ನೋನು
ಮಂಜಪ್ಪ.
ಒಬ್ಬನೇ?
ಒಬ್ನೇ ಸ ಅವ್ರ
ಎಸ್ ಸರ್.
ಹಾಂ,
ಮನೆಯವರು, ಅವ್ರ ಅಪ್ಪಾಜಿ, ಅವ್ರ ಅಮ್ಮ,
ಅವ್ರ ಮನೆಯವರೆಲ್ಲ ದೌರ್ಜನ್ಯ ಮಾಡ್ಕೊಂಬಂದಿದ್ರು.
ಒಬ್ಬರು.
ಆಮೇಲೆ ಅವ್ರ ಚಿಕ್ಕಪ್ಪ, ಅವ್ರ ಚಿಕ್ಕಮ್ಮ, ಹಾ
ಹ್ಞೂ,
ಲಕ್ಷ್ಮೀದೇವಿ, ಕಲ್ಲಪ್ಪ, ಕಲ್ಲಪ್ಪನ ಮಗ ಮಂಜು, ಮಂಜುನಾಥ್, ಅವರು ಐದು ಜನ.
ಲಕ್ಷ್ಮೀದೇವಿ, ಯರಪ್ಪ,
ಬಿಡ್ರೋ ಬಿಡ್ರೋ ಅಂತ ಹೋದ್ರೆ ನಮ್ಗೆ ಇಲ್ಲಿ ಹೊಡೆದ್ ಬಿಟ್ರು ಸರ್.
ಹಾಂ
ನಮ್ಮ ತಂದೆ ತಾಯಿನೇ ಹೊಡೆದಿದ್ದಾರೆ ಸರ್.
ಒಂದು ಒಂದು ಐದಾರು ಜನ ಒಂಥರ ನಾಯಿ, ಬರೀ ಹೆಣ್ಮಕ್ಳು ಮತ್ತು ಹೆಣ್ಮಕ್ಳ ಹಿಂದ್ಗಡೆ ಇವರು ಹೆಣ್ಮಕ್ಳು ಹೊಡಿಲಿ ನಾವು ಕೇಸ್ ಕೊಡೋಣ, ನಮ್ಮ ಮೇಲೆ ಕೇಸ್ ಆಗುತ್ತೆ, ಅವ್ರ ಮೇಲೆ ಕೇಸ್ ಕೊಡೋಣ ಅಂತ ಅವ್ರು ಸರ್.
ಹಾಂ,
ನಾವು ಹೊಡಿಲಿಲ್ಲ, ನಾನು ಹೊಡೆದ್ರು ಹೊಡಿಲಿ ಅಂತ ಹೇಳ್ಬಿಟ್ಟು ನಮ್ಮ ಮಗ ಹಿಂಗೆ ಹಿಂಗೆ
ಅವರೆಲ್ಲ ಅವ್ರ ಅಪ್ಪ ಅಮ್ಮ
ರಕ್ತನೆಲ್ಲ ಬರಂಗ್ ಹೊಡೆದಿದ್ದಾರೆ ಸರ್.
ಹಾಕ್ಯಾನೆ.
ಎಲ್ಲಿ ಗಾಯ ಆಯ್ತಾ?
ಕಳಿಸಿ ಎಲ್ಲ ಪಾರ್ಟ್ಸ್ ಬಿಟ್ಟಿರ್ತಾರೆ.
ಹ್ಞೂ ಸರ್, ಇಲ್ಲೂ ಇಲ್ಲೂ
ಕಪಾಳದಲ್ಲಿ ಬ್ಲಡ್ ಬಂತು ಸರ್ ನಿನ್ನೆ ರಾತ್ರಿ.
ಹಾಂ
ಎಲ್ಲ ಹಾಸ್ಪಿಟ್ಲ್ ಹತ್ರ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಎಮ್ ಎಸ್ ಸಿ ಮಾಡಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ಎಲ್ಲ ಟೀಕಿ ಎಲ್ಲ ತೊಳೆದ್ಬಿಟ್ರು ಸರ್.
ಹಾಂ ಕಿವಿಯಲ್ಲಿ ರಕ್ತ ಬಂದಿತ್ತಾ?
ಹ್ಞೂ ಸರ್.
ಹ್ಞೂ ಸರ್.
ಹಾಂ.
ನಾನು ನಾನು ನಿನ್ನ ಗಂಡ ಆಗನು, ಯಾವ ಸ್ಟೇಷನ್ ಏನು ಮಾಡುತ್ತೆ ನನ್ನ, ಯಾ
ಯಾವ ಕಂಪ್ಲೇಂಟ್ ಏನು ಮಾಡ್ತೀನಿ
ಅವ್ನು ಯಾವನ್ ಪೊಲೀಸು ಬರಲಿ, ನಾನು ಹೊಲ ಮಾರಿ ಬಿಡ್ಸ್ಕೊಂಬರ್ತಾರೆ.
ನನ್ನ ಎರಡು ಎಕರೆ ಎರಡು ಎಕರೆ ಜಮೀನು ಮಾರಲಿ, ನಾನು ಆಲ್ರೆಡಿಯಾಗಿ ನಾನು ಹೋಗಿ ನಾನು ನಮ್ಮ ಅಪ್ಪ ಅಮ್ಮ ನಾನು ಬಿಡ್ಸ್ಕೊಂಬರ್ತಾರೆ. ನಿನ್ನ ನಿನ್ಗೆ ಹೊಡೆದ್ರೆ ನನ್ನ ಯಾರು ಕೇಳೋರು?
ಆ ಪೊಲೀಸ್ ಸ್ಟೇಷನ್ ಏನ್ ಮಾಡುತ್ತೆ ನೋಡ್ತೀನಿ ಅಂತ ಬೆದರಿಕೆ ಆಗ್ತಿದ್ದಾರೆ ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ ನೀವು?
ಹ್ಞೂ ಸರ್.
ಯಾವಾಗ ಬಂದಿತ್ತು?
ನಿನ್ನೆ ಹೊಡೆದ ತಕ್ಷಣಕ್ಕೆ ಗಲಾಟೆ, ದಂಬಿ ಗಲಾಟೆ ಆಗ್ತಿದ್ದಂಗೆ ನಾವು ಬಂದು ಆ ಅವಡೇ ನಮಗೆ ಫೋನ್ ಮಾಡಿದ್ರು ಸ್ಟೇಷನ್ಗೆ.
ಸಂಜೆ ಆರು ಗಂಟೆನೆ ಬಂದ್ವಿ.
ಹಾಂ, ಏನಂದ್ರು?
ಫೋನ್ ಮಾಡಿದಂಗೆ ಈ ವರ್ಕರ್ ಏನು ಮಾಡಿದ್ರು,
ಮೇಡಮ್ ಅವ್ರಿಲ್ಲ.
ಹ್ಞೂ
ಬೇಗ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಪ್ಪ ಪಾಪನ ಅಂದರು.
ಹ್ಞೂ
ಹಾಸ್ಪಿಟ್ಲಲ್ಲಿ ಹೋಗ್ತಿದ್ದಂಗೆ ಅವರು ಅವ್ರ ಹೆಸರು ನಮಗೆ ಗೊತ್ತಿಲ್ಲ ಸರ್. ಬಂದವರು ಕಂಪ್ಲೇಂಟ್ ತಗೊಂಡವ್ರೆ. ಅವರೆಲ್ಲ ಬಂದ್ಬಿಟ್ಟು ಮಾಜೂರು ತಗೊಂಡು ಎಲ್ಲ ಇದನ್ನು ತಗೊಂಡ್ಬಿಟ್ಟು ಮೇಡಮ್ ಹತ್ರ ಕೊಟ್ಟವ್ರು ಅವರು. ಇವಾಗ ನಾವು ಹೋದ್ಮೇಲೆ
ಇನ್ನೂ FIR ಆಗಿಲ್ಲ.
ಇನ್ನೂ ಇಲ್ಲ ಸರ್, ಇವಾಗ ಮಾಡ್ಬೇಕು.
ಇನ್ನೂ FIR ಆಗಿಲ್ಲ. FIR ಆಗಬೇಕು ಸರ್ ಇಮಿಡಿಯೇಟ್ಲಿ.
ಹಾಂ, ನಿನ್ನೆ ಸಂಜೆ ಆಗಿತ್ತಾ?
ನೀವು FIR ಮಾಡ್ತಿಲ್ಲ
ಹ್ಞೂ ಸರ್.
ಹೌದು ಸರ್, ನೆನ್ನೆ ಸಂಜೆ ಆರು ಗಂಟೆಲಿ.
ಹಾಂ, ನಿಮ್ಮ ವಯಸ್ಸು ಎಷ್ಟಮ್ಮ?
ಹದಿನೈದು.
ಹದಿನೈದು.
ಈಗ ಹದಿನೈದು, ಮೈನರ್ ನೀವು.
ಹ್ಞೂ ಸರ್.
ಹ್ಞೂ.
ಹುಡುಗಿ ಸ್ಕೂಲ್ಗೆ ಹೋಗೋಣ ಎತ್ತಕೊಂಡು ಹೋಗಿರೋದು ಅವರು.
ಹ್ಞೂ
ಅಂತ ದೌರ್ಜನ್ಯ ಕಾಮ ಪ್ರೇರಕ ನನ್ನ ಮಕ್ಕಳು ಅವರು.
ಹ್ಞೂ
ಮನುಷ್ಯರಿಗೆ ಯಾರಿಗೂ ಭಯ ನಯ ಏನಿಲ್ಲ ಸರ್ ಅವರು.
ಹ್ಞೂ
ಮನೆಯನ್ನು ಹೊಡೆಯೋದು, ದಂಬಿ ಮಾಡೋದು.
ಅವ್ರದ್ದೊಂಥರ ರೌಡಿಜಮ್ ಸರ್.
ಹಾಂ, ಪೊಲೀಸರಂದ್ರೆ ಭಯ ಇಲ್ಲ ಅವರಿಗೆ?
ಇಲ್ಲ ಸರ್.
ಇಲ್ಲ ಸರ್,
ಪೊಲೀಸ್ ನಿಮ್ಗೆ ರಕ್ಷಣೆ ಕೊಡ್ತಾ ಇದ್ರಾ?
ಪೊಲೀಸ್ನವ್ರಿಗೆ ಅವರಿಗೆ ಹೇಳೋರು ಸ್ಟೇಷನ್ಗೆ ಹೋಗ್ರಿ ಅಂತ.
ಬೆಳಗ್ಗೆಯಿಂದ ಕಾದು ಕಾದು ಸಾಕಾಗೈತೆ ಸರ್ ನಮ್ಗೆ.